ಅರಣ್ಯನಾಶ, ಗಣಿಗಾರಿಕೆ ಸೇರಿದಂತೆ ಹಲವು ಸವಾಲುಗಳ ಮೂಲಕ ಆತಂಕದ ಭವಿಷ್ಯವನ್ನು ಎದುರಿಸುತ್ತಿರುವ ಪಶ್ಚಿಮ ಘಟ್ಟಗಳ ಸಂರಕ್ಷಣೆಗೆ ಜನಜಾಗೃತಿ ಮೂಡಿಸುವ ವಿನೂತನ ಪ್ರಯತ್ನವೊಂದು ಕಲಾತ್ಮಕವಾಗಿ ಅನಾವರಣಗೊಂಡಿದೆ. ಈ ಕುರಿತು ಒಂದು ವರದಿ. ರಾಜ್ಯದ ಮಲೆನಾಡು ಹಾಗೂ ಕರಾವಳಿಯನ್ನು ಬೆಸೆದಿರುವ ಪಶ್ಚಿಮ ಘಟ್ಟಗಳು ಶುದ್ಧ ಗಾಳಿ, ಪರಿಸರ ಹಾಗೂ ಬೆಟ್ಟಗುಡ್ಡಗಳಿಂದ ಗಮನ ಸೆಳೆಯುತ್ತವೆ. ಅಭಿವೃದ್ಧಿಯ ಹೆಸರಿನಲ್ಲಿ ಇಂತಹ ಪ್ರಾಕೃತಿಕ ಸಂಪತ್ತು ಅನೇಕ ಸಂಕಷ್ಟಗಳನ್ನು ಎದುರಿಸುತ್ತಿದ್ದು, ಜೀವಿ ವೈವಿಧ್ಯತೆಯ ರಕ್ಷಣೆ ಸವಾಲಿನ ಕೆಲಸವಾಗಿದೆ. ಪರಿಸರ ಹಾಗೂ ಜೀವಿ ವೈವಿಧ್ಯತೆಯ ಮಹತ್ವವನ್ನು ಸಾಮಾನ್ಯ ಜನರಿಗೆ ಸರಳ ಮಾಧ್ಯಮದ ಮೂಲಕ ತಿಳಿಸುವ ಪ್ರಯತ್ನವೊಂದು ಸದ್ದಿಲ್ಲದೆ ಸಾಗಿದೆ. ಪಶ್ಚಿಮ ಘಟ್ಟಗಳ ವರ್ತಮಾನ ಮತ್ತು ಭವಿಷ್ಯದ ಕುರಿತು ಸೂಕ್ಷ್ಮ ಆಲೋಚನೆಗಳನ್ನು ಅಭಿವ್ಯಕ್ತಿಪಡಿಸಲು ಚಿತ್ರಕಲೆಯಂತಹ ಮಾಧ್ಯಮವನ್ನು ಪ್ರಬಲವಾಗಿ ಬಳಸಿಕೊಳ್ಳುವ ಪ್ರಯತ್ನ ನಡೆದಿದ್ದು, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ದೊಂಬೆಕೊಪ್ಪ ಗ್ರಾಮದ ಸಾರಾ ಸಂಸ್ಥೆ ಈ ಕಾರ್ಯದಲ್ಲಿ ತೊಡಗಿಸಿಕೊಂಡಿದೆ. ಚಿತ್ರಗಳ ಮೂಲಕ ಪಶ್ಚಿಮ ಘಟ್ಟಗಳು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಅಭಿವ್ಯಕ್ತಿಸುವ 15 ದಿನಗಳ ಶಿಬಿರ ನಡೆದಿದ್ದು, ಬೆಟ್ಟ, ನದಿ, ಪ್ರಾಣಿ, ಪಕ್ಷಿ ಸಂಕುಲ, ವೃಕ್ಷ ಸಂಕುಲದ ಮಹತ್ವವನ್ನು ಸೃಜನಶೀಲವಾಗಿ ಚಿತ್ರಗಳ ಮೂಲಕ ಬಿಡಿಸಿರುವ ಕಲಾವಿದರು ಸ್ಥಳೀಯರೊಂದಿಗೆ ಚಿಂತನ ಮಂಥನದಲ್ಲೂ ಭಾಗಿಯಾಗಿದ್ದಾರೆ. ಸಾರಾ ಸಂಸ್ಥೆ ಪಶ್ಚಿಮ ಘಟ್ಟದ ಪ್ರಾಕೃತಿಕ ಸಂಪತ್ತು ಮತ್ತು ಸವಾಲುಗಳ ಕುರಿತು ತನ್ನದೇ ಆದ ಸಂಶೋಧನಾತ್ಮಕ ಕೆಲಸವನ್ನು ನಿರ್ವಹಿಸುತ್ತಿದೆ. ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಕೇರಳ ಹಾಗೂ ಕರ್ನಾಟಕ ಸೇರಿದಂತೆ ವಿವಿಧ ರಾಜ್ಯಗಳ ಯುವ ಕಲಾವಿದರು ಈ ಪ್ರಯತ್ನದಲ್ಲಿ ಕೈಜೋಡಿಸಿದ್ದಾರೆ. ಈ ಹಿಂದೆ ಸಾರಾ ಸಂಸ್ಥೆ ಮಲೆನಾಡಿನ ದೇಶೀಯ ಭತ್ತದ ತಳಿಗಳ ರಕ್ಷಣೆ ಸೇರಿದಂತೆ ಹಲವು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದನ್ನು ಇಲ್ಲಿ ಸ್ಮರಿಸಬಹುದು. ದೂರದರ್ಶನದೊಂದಿಗೆ ಚಿತ್ರಕಲಾವಿದ ಮೈಸೂರಿನ ದಯಾನಂದ್, ಅಭಿವೃದ್ಧಿ ಹೆಸರಿನಲ್ಲಿ ಪ್ರಕೃತಿಯನ್ನು ನಾಶಗೊಳಿಸುವ ಪ್ರಯತ್ನಗಳು ನಡೆದಿರುವುದು ಅಪಾಯಕಾರಿ ಎಂದರು.
ಚಾಲೆಂಜ್ ಏನಿದೆ ಅದು ನೋಡೋಕ್ಕೆ ನಮಗೆ ಸಿಕ್ಕಿದೆ. ಅದರಿಂದ ನಾವು ತುಂಬ ಇನ್ಸ್ಪೈರ್ ಆಗಿ ಈ ಚಿತ್ರಕಲೆಗಳನ್ನು ಮಾಡಿದ್ದೇವೆ. ಹಾಗೂ ಇಲ್ಲಿನ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಅವಕಾಶ ಸಿಕ್ಕಿದೆ.
ಸಾರಾ ಸಂಸ್ಥೆ ಮುಖ್ಯಸ್ಥ ಅರುಣ್ ಕುಮಾರ್, ಚಿತ್ರಕಲಾ ಶಿಬಿರಕ್ಕೆ ವಿವಿಧ ರಾಜ್ಯಗಳಿಂದ ಹಲವು ಕಲಾವಿದರು ಆಗಮಿಸಿದ್ದು, ಪಶ್ಚಿಮ ಘಟ್ಟದ ಜ್ವಲಂತ ಸಮಸ್ಯೆಗಳನ್ನು ಬಣ್ಣಗಳಲ್ಲಿ ಬಿಡಿಸುವ ಮೂಲಕ ಸೃಜನಶೀಲ ಅಭಿವ್ಯಕ್ತಿಗೆ ಸಾಕ್ಷಿಯಾಗಿದ್ದಾರೆ ಎಂದು ತಿಳಿಸಿದರು.
ಪಶ್ಚಿಮ ಘಟ್ಟಗಳಲ್ಲಿ ಅದೆಷ್ಟು ಸೊಬಗಿದೆಯೋ, ಅದೆಷ್ಟು ಸಂಪತ್ತಿದೆಯೋ ಅಷ್ಟೇ ಸಮಸ್ಯೆಗಳು ಇಲ್ಲಿದೆ. ಆ ಸಮಸ್ಯೆಗಳನ್ನು ಮತ್ತು ಸೊಬಗನ್ನು ಎರಡನ್ನೂ ಒಟ್ಟಿಗೆ ಕಲಾವಿದರಿಗೆ ತೋರಿಸೋದೇ ಈ ಕಲಾ ಶಿಬಿರದ ಉದ್ದೇಶ.
ಸಾರಾ ಸಂಸ್ಥೆಯ ಗುರುಮೂರ್ತಿ ವರದಮೂಲ ತಮ್ಮ ಸಂಸ್ಥೆಯು ಮಲೆನಾಡು ಹಾಗೂ ಪಶ್ಚಿಮ ಘಟ್ಟದ ಪರಂಪರೆ, ಕಲೆ, ಸಾಹಿತ್ಯ ಹಾಗೂ ಸಂಸ್ಕೃತಿಯನ್ನು ಪರಿಚಯಿಸುವ ಮತ್ತು ಸಂರಕ್ಷಿಸುವ ಕೆಲಸ ಮಾಡುತ್ತಿದೆ ಎಂದರು.
ಇನ್ನು ಬೇರೆ ಬೇರೆ ರೀತಿಯ ಸ್ಪೀಚ್ ಮಾಡೋದ್ರಿಂದ, ತಿಳುವಳಿಕೆ ಹೇಳೋದ್ರಿಂದ ಇವೆಲ್ಲವೂ ಮಾಡ್ಬೋದು. ಈ ಚಿತ್ರಕಲೆಯ ಮೂಲಕ ಈ ಪ್ರಕೃತಿಯನ್ನು ಉಳಿಸುವ ಕೆಲಸ ಮಾಡ್ಬೋದು ಅಂತ ಈ ವಿದ್ಯಾರ್ಥಿಗಳು ತೋರಿಸ್ಕೊಟ್ಟಿದ್ದಾರೆ.
ಶಿಬಿರಾರ್ಥಿ ಹೇಮಾಂಗಿನಿ ಹಲವು ಕುತೂಹಲಗಳಿಗೆ ಈ ಶಿಬಿರ ಸಾಕ್ಷಿಯಾಗಿದ್ದು, ಪರಿಸರ ಸಂರಕ್ಷಣೆ ಜಾಗೃತಿಗೆ ವೇದಿಕೆಯಾಗಿದೆ ಎಂದು ತಿಳಿಸಿದರು.
Are getting a lot of inspiration from with regards to our projects. So at Sara, we highlighted points of development that is harming the ecosystem and the Western Ghats overall.
ಕೇರಳದ ಚಿತ್ರಕಲಾವಿದೆ ಕ್ಲಾನಿ ಜೇಕಬ್ ಅಭಿವೃದ್ಧಿಯ ಹೆಸರಿನಲ್ಲಿ ನಿಸರ್ಗದ ಮೂಲಕ್ಕೆ ಕೊಡಲಿಪೆಟ್ಟು ನೀಡಿರುವುದು ಭವಿಷ್ಯದ ಆತಂಕಗಳಲ್ಲಿ ಒಂದಾಗಿದೆ ಎಂದು ಅಭಿಪ್ರಾಯಪಟ್ಟರು.
Collaborated work here, so it helps me a lot to understand other artists' experiences also. And we traveled a lot to the Western Ghats and all.
ಮಹಾರಾಷ್ಟ್ರದ ಕಲಾವಿದ ಚೇತನ್ ಇದೊಂದು ವಿಭಿನ್ನ ಶಿಬಿರವಾಗಿದ್ದು, ಪಶ್ಚಿಮ ಘಟ್ಟವನ್ನು ಅಧ್ಯಯನ ಮಾಡಿ ಅದರ ವಸ್ತುಸ್ಥಿತಿಯನ್ನು ಚಿತ್ರಕಲೆಯ ಮೂಲಕ ದಾಖಲಿಸುವ ಪ್ರಯತ್ನ ನಡೆದಿದೆ ಎಂದರು.
सारा रेसिडेंसी के लिए इनवाइट किया था, तो मुझे पता नहीं था इधर क्या होगा और मैंने वेस्टर्न घाट भी कभी एक्सप्लोर नहीं किया था। तो मैं जब यहाँ पे आया तो मैंने देखा कि कम्प्लीटली डिफरेंट है लैंडस्केप और जिस टाइप का इधर प्रैक्टिस होता है अल्टरनेटिव, जो मेन स्ट्रीम से बहुत अलग है।
ಮತ್ತೋರ್ವ ಶಿಬಿರಾರ್ಥಿ ಸಾಯಕ್ ಮೊಹಂತ ನೈಜತೆಯನ್ನು ಗಮನಿಸಿ ಯಥಾವತ್ತಾಗಿ ಚಿತ್ರೀಕರಿಸುವ ಮೂಲಕ ಚಿತ್ರಕಲೆಯ ಹೊಸ ಮಾದರಿಯನ್ನು ಪರಿಚಯಿಸಲಾಗಿದೆ ಎಂದು ಹೇಳಿದರು.
गांव की स्टोरीज़ वगैरह या कैसे माइग्रेशन हुआ एक टाइम के बाद या लैंड डिस्ट्रक्शन हुआ, ये बहुत ही इम्पोर्टेंट चीज़ लगा मुझे इधर आके, जहाँ पे ब्यूटी के पीछे बहुत कुछ ऐसा डिस्टर्बिंग और भी चीज़ें हो रहा है, माइनिंग हो रहा है, मल्टीपल चीज़ें वेस्टर्न घाट में हो रहा है।
ನಾಡಿನ ನೈಸರ್ಗಿಕ ಸಂಪನ್ಮೂಲದ ತೊಟ್ಟಿಲು ಎನಿಸಿರುವ ಪಶ್ಚಿಮ ಘಟ್ಟಗಳನ್ನು ಸಂರಕ್ಷಿಸುವುದು ಮತ್ತು ಅಲ್ಲಿನ ಜೀವಿ ವೈವಿಧ್ಯತೆಯನ್ನು ರಕ್ಷಿಸುವುದು ಭವಿಷ್ಯದ ಹಿತದೃಷ್ಟಿಯಿಂದ ಅತ್ಯಂತ ಮಹತ್ವದ್ದಾಗಿದ್ದು, ಎಲ್ಲರೂ ಈ ಕುರಿತು ಆಲೋಚಿಸುವುದು ಅಗತ್ಯ ಎಂಬ ಸಂದೇಶವನ್ನು ಈ ಶಿಬಿರ ನೀಡಿರುವುದು ಸುಳ್ಳಲ್ಲ.